ಇವತ್ತು ಡಿಜಿಟಲ್ ಪೇಮೆಂಟ್ UPI ಮುಖಾಂತರ ಹಿಂದೆ ಹೇಳ್ತಾ ಇದ್ದರು. ನಾನು ಹಿಂದೆ ಕೇಂದ್ರದಿಂದ 100 ರೂಪಾಯಿ ಕೊಟ್ಟರೆ ಇಲ್ಲಿ ಕಟ್ಟಕಡೆಯ ವ್ಯಕ್ತಿಗೆ 20-25 ರೂಪಾಯಿ ತಲುಪುತ್ತೆ ಅಂತ ಭಾಷಣ ಮಾಡ್ತಾಯಿದ್ರು. ಆದರೆ ಮೋದಿಜಿಯವರು ಭಾಷಣ ಮಾಡಲಿಲ್ಲ. ಅದ್ರ ಮೊದಲು ಜನ್ಧನ್ ಅಕೌಂಟ್ಸ್ಗಳನ್ನು ಓಪನ್ ಮಾಡಿ ರೈತರ ಹೆಸರಲ್ಲಿ ಅಕೌಂಟ್ಗಳನ್ನು ತೆರೆದು ನೇರವಾಗಿ DBT ಮುಖಾಂತರ ಹಣವನ್ನು ಪಾವತಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಕ್ಕೆ ಇವತ್ತು ಕರಪ್ಷನ್ ಫ್ರೀ. ಮೊನ್ನೆ ತಾನೇ ಕೋವಿಡ್ ಸಂಕಷ್ಟವನ್ನು ನಾವೆಲ್ಲರೂ ಕೂಡ ಎದುರಿಸಿದ್ವಿ. ಕೋವಿಡ್ ಸಂಕಷ್ಟದಿಂದ ದೇಶದ ಆರ್ಥಿಕ ಪರಿಸ್ಥಿತಿ ಜರ್ಜರಿತವಾಗುತ್ತೆ, ಹಿಂದೆ ಹೋಗುತ್ತೆ ಅಂತ ಸವಾಲುಗಳಿತ್ತು. ಆದರೆ ಇಂಥ ಸಂದರ್ಭದಲ್ಲೂ ಕೂಡ ಆರ್ಥಿಕ ಸ್ಥಿರತೆಯನ್ನು ಕೊಟ್ಟು ಕಾಪಾಡುವಂಥ ಒಂದು ಪ್ರಯತ್ನವನ್ನು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮಾಡಿದ್ರಲ್ಲ. ಇವತ್ತು 15ನೇ 16ನೇ ಸ್ಥಾನದಲ್ಲಿದ್ದಂಥ ಆರ್ಥಿಕ ಶಕ್ತಿ 5ನೇ ಸ್ಥಾನಕ್ಕೆ ತರುವಂಥ ಕೆಲಸವನ್ನು ಮಾಡಿ ಮೊನ್ನೆ ಪಾರ್ಲಿಮೆಂಟ್ ಘೋಷಣೆ ಮಾಡಿದ್ರು. ಮತ್ತೊಮ್ಮೆ ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದದಿಂದ ನಾನು ಪ್ರಧಾನಮಂತ್ರಿಗಳು ಆಗ್ತಿದ್ದಂಗೆ ನಮ್ಮ ದೇಶದ ಆರ್ಥಿಕ ಶಕ್ತಿಯನ್ನು 3ನೇ ಸ್ಥಾನಕ್ಕೆ ನಾನು ತರುವಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಮೊನ್ನೆ ಘೋಷಣೆಯನ್ನು ಮಾಡಿದ್ದು ತಾವು ನೋಡ್ತಾ ಇದ್ದೀರಿ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ರಾಷ್ಟ್ರೀಯ ವಿಚಾರಗಳನ್ನು ಕಣ್ಮುಂದಿಟ್ಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ಕೊಡಬೇಕಂತೇಳಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ಕೊತೀನಿ.